Hey guys, welcome back to new vlog. To ನಜ್ಜಿ ನೆನ್ನೆನೋ ಮೊನ್ನೆನೋ ಲಾಸ್ಟ್ ವ್ಲಾಗಲ್ಲಿ ಇದು ಇಲ್ಲಿ ಮಿರರು ಎಂಡ್ ಮಾಡಬೇಕಿದ್ರೆ ಇಲ್ಲಿ ಸ್ವಲ್ಪ ಒಂಥರ ಇಲ್ಲೇನೋ ಸ್ವಲ್ಪ ಕೊಳೆ ಹಾಕಿರಂಗೆ. ಸೊ ಅದನ್ನ ನಾನು ಕ್ಲೀನ್ ಮಾಡಿರ್ಲಿಲ್ಲ. ಅದಕ್ಕೆ ನಮ್ಮ ಅಮ್ಮ ಬೈತಿದ್ರು, ನಿನ್ ಮಿರರು ನೀನೇ ಡೈಲಿ ನೋಡ್ಕೊತಿರ್ತೀಯ, ಅದನ್ನ ಕ್ಲೀನ್ ಮಾಡೋದ್ ಬಿಟ್ಟು ಆ ಕಡೆ ಸೈಡಿಗೆ ಕ್ಯಾಮ್ರಾ ತಗೊಂಡು ತೋರಿಸ್ತೀಯಲ್ಲ ಅಂತ ಬೈದ್ರು. ಸೊ ಈಗ ಬನ್ನಿ, ಈಗ ಈಗ ನಾನೊಂದ್ಸಲ ನೋಡಿದೆ, ಈಗ ಸ್ವಲ್ಪ ಇದು ಸ್ವಲ್ಪ ಕೊಳೆ ಆಗೈತೆ ಇಲ್ಲೆಲ್ಲ. ಸ್ಪ್ರೇ ಹೊಡೆದ್ಬಿಟ್ಟು ಇದು ಬಟ್ಟೆಲಿ ಒರ್ಸೋಣ. ಹ್ಞೂ ಹ್ಞೂ ಈ ಒರೆಸ್ತೀಯ ನೀನೇ? ನೀನೇ ಒರೆಸ್ತೀಯಾ? ಓಕೆ ಗೈಸ್, ನಮ್ಮ ಅಮ್ಮನೇ ಒರೆಸ್ತಾರಂತೆ ಬಿಡಿ. ಗೈಸ್, ನಮ್ಮಮ್ಮ ದುಡ್ಡು ಕೊಡ್ತವ್ರೆ ಹೋಗಿ ಪಾರ್ಟಿ ಮಾಡು ಅಂತ. ಗೈಸ್, ಆ್ಯಕ್ಚುಲಿ ಇವಾಗ ಪಾರ್ಸಲ್ ಬಂದೈತೆ ಅಷ್ಟೇ, ಅದಕ್ಕೆ ನಮ್ಮಮ್ಮ ಈಗ ದುಡ್ಡು ಕೊಟ್ಟಿದ್ದು. ಹ್ಞೂ, ಕ್ಯಾಶ್ ಅಣ್ಣ. ಊಟ ಅಣ್ಣ ಆಯ್ತಾ?
ಆಯ್ತು. ನಿಮ್ದು?
ಹ್ಞೂ ಅಣ್ಣ, ಆಯ್ತು.
ಇಲ್ಲಿ ರೂಮ್ ಮಾಡಿದಾರೆ ಅವ್ರು ನಿಮ್ಮ ಫ್ರೆಂಡ್ಸು?
ಹಾಂ, ಫ್ರೆಂಡ್ಸ್ ಅವ್ರು ಖಾಲಿ ಮಾಡಿದ್ರು.
ಅದೇ ಪಿ ಜಿ ಕ್ಲೋಸ್ ಆಯ್ತು.
ಫುಲ್ ಕ್ಲೋಸ್ ಮಾಡಿದ್ರು ಅಲ್ಲಿ ಪಿ ಜಿ.
ಹಾಂ, ಸರಿ.
ಹಾಂ, ಸರಿಣ್ಣ, ಓಕೆ. ಗೈಸ್, ಏಯ್ ಬಾರ ಚಾರ್ಲಿ. ಗೈಸ್ ಏನೋ ನಮ್ಮ ಗೈಸ್ ಏನೋ ನಮ್ಮಮ್ಮ ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡೋರೆ ಬಟ್ಟೆನ ಏನೋ, ಆದರೆ ನಂಗಲ್ಲ.
ಸ್ವಲ್ಪ ಮೂರು ಸೆನ್ಸ್ ಇಲ್ಲ, ಏಳು ಸೆನ್ಸ್ ಇದೆ ಅದು.
ಬರಮ್ಮ ಆಚೆ ಆಚೆ ಆದ್ರೂ ಕುತ್ಕೊಳ್ಳೋಣ ಬಾ. ಅದೇನು ಇಲ್ಲಿ ಕುತ್ಕೊಂಡಿದ್ಯಾ? ಟೈಮ್ ನೋಡಿಲ್ಲಿ ಆರು ಗಂಟೆ ಆಗೈತೆ, ಅಲ್ಲ ಆರು ಕಾಲು.
ನೋಡಿ.
ಬಾ, ಸ್ವಲ್ಪ ಹೊತ್ತು ಫ್ರೆಶ್ ಗಾಳಿ ಆದ್ರೂ ತಗೊಳ್ಳೋಣ. ಗೈಸ್, ಏನು ಹೇಳಿ ಮನೇಲಿ ಕುತ್ಕೊಳ್ಳೋದಂದ್ರೆ ನಾವಮ್ಮನ ನಾ ಅಲ್ಲಿ ಹೊರಗಡೆ ಫ್ರೆಂಡ್ಸ್ ಬಂದಿದ್ರು ಬಾ ಅಂತ ಕರೆದ್ರು, ಏನೋ ಜೋಳ ಏನೋ ತಿನ್ನಕ್ಕೆ ಹೋಯ್ತವ್ರಂತೆ. ನಮ್ಮಮ್ಮ ಮುಚ್ಕೊಂಡು ನಿನ್ನ ಮನೇಲಿದ್ರೆ ಅಂತ ಅಲ್ಲೇ ಆವಾಜ್ ಆಗ್ತವ್ರೆ. ಹಾಂ, ಪಾಪ ನಾನು ಫ್ರೆಂಡ್ಸಿಗೆ ಬಿಟ್ರೆ ಸ್ವಲ್ಪ ಕೆಲಸ ಐತೆ ಅಂತ ಹೇಳ್ಬಿಟ್ಟು ಬಂದೆ ಗೊತ್ತಾ, ಅವ್ರಿಗೆ ಗೊತ್ತೇ ಇಲ್ಲ ಈ ಸೀಕ್ರೆಟು.
ಅದೇ ಟೆಸ್ಟ್ ಇದೆ. ಸೀಕ್ರೆಟ್ ಏನಿಲ್ಲ, ನೀನು ಓದ್ಕೊಂಡು ಟೆಸ್ಟ್.
ಆ ಬಾರಮ್ಮ, ಓದೋದು ಇದ್ದೇ ಇರುತ್ತೆ. ಚಾರ್ಲಿ ಸಡನ್ನಾಗಿ ಎದ್ಬಿಟ್ಟು ಖುಷಿ ಆಯ್ತವನೆ, ಓ ಮತ್ತೆ ಏನಾರು ಶೆಡ್ಡಿಂದ ಏನಾರು ಕಾರ್ ಏನಾರು ತೆಗಿತಾವ್ರ ಅಂತ ಅಲ್ವೇನಿಲ್ಲ ಚಾರ್ಲಿ? ನೋಡು, ಮನೇಲೆ ನೀನು ಒಳಗಡೆ ಅಮ್ಮ ಇದ್ದು ಇದ್ದು ಒಂಥರ ನಿಂಗೆ ಬೇಜಾರಾಗಲ್ವಾ?
ಆಗುತ್ತೆ.
ಮತ್ತೆ ಬಾ, ಮತ್ತೆ ಸ್ಪ್ಲೆಂಡ್ರಲ್ಲಿ ಎಲ್ಲ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ.
ನಾಳೆ ಹೋಗೋಣ.
ಹಾ ಹಾಂ
ನಾಳೆ ನಾಳೆ ಸಂತೆ ಅಲ್ಲವಾ?
ಓ ಹಂಗಾರೆ ನಾಳೆ ಸಂತೆಗೆ ಹೋಗೋಣ.
ಹ್ಞೂ.
ನೀನು ಬರ್ಬೇಕು ಆಮೇಲೆ. ನೀನು ಅಣ್ಣನೇ ಹೋಗಿ ತರಕಾರಿ ತಗೊಂಬನ್ನಿ ಅಂತ ಎಲ್ಲ ಹೇಳ್ಬಾರ್ದು ಆಮೇಲೆ.
ನಿನ್ನ
ಅಲ್ಲ, ನೀನು ಹಂಗೆ ಅಲ್ವಾ ಹೇಳೋದು ಅದಕ್ಕೆ.
ನೀನು ನೀನು ಅಣ್ಣ ಹೋಗಿ ಅಂತ ನೀನು ನನಗೆ ಹೇಳೋದು.
ಅಲ್ಲ, ಒಂದೊಂದು ಟೈಮ್ ಯಾಕಪ್ಪ ಎಷ್ಟು ಸಲ ನಾನು ಅಣ್ಣ ಹೋಗಿ ತಂದಿಲ್ಲ ತರಕಾರಿನ.
ಅಣ್ಣ ತಂದಿರೋದು, ನೀನೇನು ತಂದಿಲ್ಲ.
ಹ್ಞೂ, ಅದೇ ಅವನ ಜೊತೆ ಹೋಗಿದ್ನು.
ಅವನ ಜೊತೆ ಹೋಯ್ತಿ ಅಷ್ಟೆ. ನೀನು ಯಾವಾಗ ಕಲಿಯೋದು?
ಏನ್ ಕಲಿಯೋದು, ಏನ್ ತರಕಾರಿ ತರೋದು? ಎಷ್ಟೋ ತಮ್ಮ ತರಕಾರಿ ತರಕ್ಕೆ. ಅಮ್ಮ, ಈ ಬಾದಾಮಿಗೆ ಅಲ್ವಾ ಕಾಡು ಬಾದಾಮಿ ಅನ್ನೋದು?
ಕಾಡ್ತಾ ತಿನ್ನೋದಲ್ಲ ಅದು.
ಅದು ಈಗ ಅದು ಈಗ ಹಣ್ಣಾಯ್ತು ಅನ್ಕ, ಆ ಚಚ್ಕಂದಿ ಆ ಬಾದಾಮಿ ಬರುತ್ತಲ್ಲ, ಆ ಬಾದಾಮಿ ಬರುತ್ತಲ್ಲ ಅದು ಅದೇ ನೀನು ಮಿಲ್ಕ್ ಶೇಕ್ ಮಾಡ್ಸಲ್ಲ, ಅದಕ್ಕೆ ಹಾಕ್ಬೋದಾ?
ಅದಕ್ಕೆ ಕಾಡು ಬಾದಾಮಿ.
ತಿನ್ಬೋದು ಕಣಮ್ಮ, ಕಲ್ಲಲ್ಲಿ ಚಚ್ಚಿ. ನಾವು ತಿಂದಿದ್ದೀವಿ ಅವಾಗೆಲ್ಲ ಆಟ ಆಡಬೇಕಿದ್ರೆ. ನಿಜ ಗೈಸ್, ನಮ್ಮಮ್ಮ ನಂಬ್ತಾನೆ ಇಲ್ಲ ಬಾದಾಮಿ ತಿಂದಿದ್ವಿ ಅಂತ. ಅಮ್ಮ ಬಾಯ್ಲ್ ಬಾಯ್ಲಿ, ಆ ಮರ ಏನಾದ್ರು ಲೈಟಾಗಿ ತೆಗಿಬೇಕಾ ಮೇಲೆ ನೋಡಲ್ಲಿ. ಹಾ, ವಯರ್ಗೆಲ್ಲ ಟಚ್ ಆಗ್ತೈತೆ, ಸರ್ವ್ ಬೇಕಲ್ವಾ?
ಸರಿ. ಹ್ಮ್.
ಇಲ್ಲ ಪಾಪಲೋ, ಒಂದ್ ಚಟ್ಟಿ ಹಾಕೊಂಡು.
ಹಾ ಓ ಏ ಓಂಕಾರ ಬಿಡ, ಬ್ಲರ್ ಮಾಡಿ ತೋರಿಸ್ತೀನಿ.
ಲೋ ಲೋ ಶಶಿ,
ಸುಮ್ಮನೆ ಎದ್ರು ಬಿಡಿ, ಎದ್ರು ಬಿಡಿ. ಏಯ್ ಚಾರ್ಲಿ ಬರ ಈ ಕಡೆ ಚಾರ್ಲಿ. ಏಯ್
ಅಷ್ಟೇ ಚಡ್ಡಿ ಹಾಕೋಣ.
ಇಲ್ಲ, ನಿನ್ ಫೋನ್ ಯಾಕೆ ಎತ್ಲಿಲ್ಲ? ತಿಂದ್ರ ಜೋಳ ಸಿಕ್ತಾ? ಹೌದಾ?
ಸಾಕಾಗಿ ಬರ್ಬೇಕಿತ್ತು ನೀವು.
ನಡ್ರಿ ಹೋಗೋಣ.
ಯೂಟರ್ನ್ ಕೊಡಕ್ ಕೊಟ್ಟಿದ್ಯಾ ಬೆಂಕಿ ಪಟ್ಟ? ಮೂರೇ ಮೂರು ಕೊಟ್ಟಿದ್ಯಾ, ಮೂರೇ ಮೂರು ಕಡ್ಡಿರೋದ.
ನಾಲ್ಕಿದ್ದಿದ್ ಮಗನೇ. ತಡಿಲ ಬಂದೆ ನೀನೆಂದಲ್ಲ?
ಎಲ್ಲಿಗೆ ಈಗಲೇ ಹೋಗೋಣ ತಡಿ ಮಗ, ಮನೆಗೆ ಹೋಗಿ ಮಕ ತೊಳ್ಕೊತೀನಿ.
ಹಾ ನೀನ್ ಬರ ಡೌಟ್ ಮಗನೇ.
ಗೀರ್ಕಂಡೈತ್ ಕಣ, ಕಡ್ಡಿ ಗೀರ್ಕತ್ತು.
ಏನ್ ಗಿರ್ಕಂಡೈತೆ ಅಲ್ಲ? ಈಗ ನಿನ್ ಮನೆಗೆ ಹೋಗಿ ಮತ್ತೆ ಎಷ್ಟೊತ್ತಿಗೆ ಆಯ್ತದೆ ಬರೋದು?
ಒಂದು ಐದು ನಿಮಿಷ ಊಟ ಮಾಡ್ತೀನಿ, ಹೊಟ್ಟೆ ಹಸಿತೈತೆ ಕಣ, ಊಟ ಮಾಡ್ತೀನಿ.
ನಿಜ ಹೇಳ್ತಿದ್ಯಾ ಮಗನ್? ಸರಿ ಆಯ್ತಲ್ಲ, ನಿನ್ ಕೈ ಕೊಡ್ತೀಯ ಅಂತ ಕಣ.
ಸರಿ
ಅಮ್ಮ ಇಲ್ಲೇ ಹೋಗ್ಬಿಟ್ಟು ಬರ್ತೀನಿ ಕಣಮ್ಮ.
ಎಲ್ಲಿಗೆ?
ಮೆಡಿಕಲ್.
ಯಾಕೆ?
ಏ ಅದೇ ವಿಟಮಿನ್ ಇ ಕ್ಯಾಪ್ಸುಲ್ಲು, ಅದೇ ತಲೆ ಕೂಲಿ ಕಚ್ತಿದ್ವಲ್ಲ, ಅದನ್ನ ತಗೊಬರಕ್ಕೆ, ಅದು ಖಾಲಿ ಆಗೈತೆ.
ಹ್ಮ್ ಹ್ಮ್ ಸರಿ ಹೋಗ್ಬಾ.
ಯಾಕೆ ಅದ್ಯಾಕೆ ಹಂಗೆ ಹಂಗೆ ನೋಡ್ತಿದ್ಯಲ್ಲ? ಸರಿ ಹೋಗಿ ಬರ್ತೀನಿ, ಹಂಗೆ ಸ್ವಲ್ಪ ಹಂಗೆ ಸುತ್ತಾಡ್ಕೊ ಬರ್ತೀನಿ.
ಹ್ಮ್.
ಹೇಳ ಮೂರಫು
ಅಣ್ಣ, ಮೂರ ಗೋಬಿ.
ಅಣ್ಣ, ಮೂರಫ್ ಗೋಬಿ ಅಣ್ಣ. ಗೈಸ್ ಆ್ಯಕ್ಚುಲಿ ಇವಾಗ ಡೈರೆಕ್ಟು ಮನೇಲೇ ಇದ್ದಿದ್ದು ಸ್ವಲ್ಪ ಬೇಜಾರಾಯ್ತಿತ್ತು, ಅದಕ್ಕೆ ಈಗ ಇಲ್ಲೇ ಫುಡ್ ಕೋರ್ಟ್ ಕಡೆಗೆ ಬರೋಣ ಅಂತ ಅನ್ಕಂಡೆ. ಜೊತೆಗೆ ನಮ್ಮ ಸುಶಿ ಮತ್ತೆ ನಮ್ಮ ಅರ್ಜುನ್, ಅರ್ಜುನ್ ಆ ಹೇಳು ಜೂನಿಯರ್, ನಮ್ಮ ಜೂನಿಯರು. ಈಗ ಇಲ್ಲೇ ಫುಡ್ ಕೋರ್ಟಿಗೆ ಬಂದ್ಬಿಟ್ಟು ಈಗ ಗೋಬಿ ಆರ್ಡ್ರ್ ಮಾಡಿದ್ವಿ, ಮೂರ್ ಆಫ್ ಗೋಬಿ. ಕಾರ್ ತಿನ್ನೋಣ ಅಂತ ಹೇಳ್ದೆ, ಇವನ್ ಲೋ ಇನ್ನೇನ್ ಬಿಡ್ಲ, ಇನ್ನೇನ್ ನಾವು ಅಲ್ಲೇ ತಿಂದಿದ್ವಲ್ಲ ಬೇಡ ಅಂತ ಹೇಳ್ದ. ಲೋ ಕರಗ್ಸ್ಲಾ ಇದ.
ಅಷ್ಟೊಂದಿಲ್ಲ ಕಂಡ್ರೆ ಸುಮ್ಮನೆ ಇರಪ್ಪ. ಬಾಡಿ ಹೆಂಗಿದೆಮ್ಮ?
ಹಾ ಏನ್ ಸುಶಿ ಇರ್ಲಿ ಹೇಳು, ಅವಳು ನೋಡ್ಬಿಟ್ಟು.
ಇಲ್ಲ ಸುಮ್ಮನೆ ನೋಡ್ತಾ ಉಳುವೆ.
I will be there for you. I'll
ಏನೋ ರಾಜಲೇ, ಆಹಾ ಬೆಳ್ಳು ಕಾಣಿಸ್ತಾ ಇದೆಯಲ್ಲೋ.
ಯಾರಿಗೆ ಹೇಳ್ತಿದ್ಯಾ?
ಕಡಕಿದೆಯಲ್ಲೋ. ಅವ್ನ್ ಕಂಟೆಂಟ್ ಕೊಡ್ತೀನಿ ತಡಿ, ಅವ್ನ್ ಕಂಟೆಂಟ್ ಕೊಡ್ತೀನಿ ತಡಿ.
ಸರಿ ಅಂದಿ.
ನಿನ್ ತುಟಿ ಕಲರ್ ಯಾವ ಕಲರ್ ಐತೆ ಗೊತ್ತಾ? ನನ್ ಯಾವ ಕಲರ್ ಐತೆ?
ಅವನೊಂದ್ ಮಾಡಿ ಏನೋ.
Pick you up when you are down, down. I will hold on tight
ಅಣ್ಣ
ನಾನು ನಿಮ್ ಸಬ್ಸ್ಕ್ರೈಬರ್ ಅಣ್ಣ, ನಾನು ನಿಮ್ ಸಬ್ಸ್ಕ್ರೈಬರ್.
ವಿಟಮಿನ್ ಇ ಕ್ಯಾಪ್ಸುಲ್ ಕೊಡಿ.
ಆಫ್ ಮಾಡಿ.
ಇಲ್ಲ, ಆಫ್ ಏನ್ ಮಾಡಲ್ಲ.
ಸೇಮ ಮೂವತ್ತು.
ಎಷ್ಟಿದು ಒಂದು ಶೀಟು?
ಹಾಂ, ಎರಡು ಸೀಟ ಒಂದು
ಒಂದೆರಡು ಕೊಡಿ, ಇನ್ನು ಎರಡು ಎರಡು ಕೊಡಿ.
ಹೇಳ, ನಮ್ಮ ಮೆಡಿಕಲ್ಗೆಲ್ಲ ಬರಲಿ, ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ ಅಂತ.
ವಾ, ನಿಮ್ಮ ಮೆಡಿಕಲಿಂದ ನನಗೆ ಪ್ರಮೋಷನ್ ಬೇಕು, ಇನ್ನು ನೀವು ನನ್ನಿಂದನೇ ಕೇಳ್ತಿದ್ದೀರಾ.
ಅರವತ್ತು ರೂಪಾಯಿ. ಆಯ್ತು, ಬಂದು ಅಂಟು ಅಣ್ಣ, ವಿಡಿಯೋ ಮಾಡ್ತಾ ಝೂಮ್ ಮಾಡು, ಝೂಮ್ ಮಾಡು, ಝೂಮ್.
ಏ ಮತ್ತೊಂದು ಕೊಡಿ ಅಣ್ಣ. ಎರಡು ಟೋಟಲ್ ಮೂರು ಹೇಳಿದ್ದು.
ಎರಡು ಕೊಟ್ನಲ್ಲ. ಓ, ಇದನ್ನ ಹಾಕ್ಬೇಡ ಕಣ, ಕಟ್ ಮಾಡೋ ಡಿಚ್ಚಿ ಹೊಡೆದಿದ್ದೆಲ್ಲ.
ಹಾ
ಏನೋ ಹೊಸ ರೀಲ್ ಬಿಟ್ಟಿದ್ಯಾ ಈಗ ಜಸ್ಟ್ ನೋಡ್ದೆ.
ಬಿಡಿ ತಂಗಿ. ನೋಡಿದ್ರಾ ಚೆನ್ನಾಗೈತಾ?
ಯಾವ್ದು ಗೊತ್ತಾ? ಸರಿ, ನೆನ್ಪಿಸ್ಕೊತೀನಿ ನಾನು. ಯಾರಿಗೋ ಇದು ಮೋಟಿವೇಶನ್ ಸ್ಪೀಚ್ ಹೊಡಿತೀಯ ಹಾ, ಆಮೇಲೆ.
ಹಾ ಅದೇ ಅದೇ ಅದೇ. ಹಾ ಆಮೇಲೆ ಅಷ್ಟೇ. ಗೈಸ್, ಮನೆಗೆ ಬಂದ ನೋಡಿದ್ರೆ ಇಲ್ಲಿ ಯಾರು ಶೆಡ್ಲೈಟು ಹಾಕೇ ಇಲ್ಲ ನೋಡಿ ಇಲ್ಲಿ. ಇದಿಲ್ಲೇ ಬಿಟ್ಟಿದ್ದೀನಿ. ಅದು ಇವಾಗ ತಂದಿದ್ದು vitamin E capsule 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 catch it and ಬೇಗ ಎಣ್ಣೆ ಮಾಡು.
ಹ್ಮ್ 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 ಇನ್ನೇನಿಲ್ಲ ಆಂಟಿ. ಹ್ಮ್ ಅದೇ ಫೋನ್ ಮಾಡಿಬಿಟ್ಟು ಮಾಡ್ತೀನಿ ಆಂಟಿ.
ಗೈಸ್, ನಮ್ಮಮ್ಮ ಫೋನಲ್ಲಿ ಮಾತಾಡ್ತವ್ರೆ, ಈಗ ಡಿಸ್ಟರ್ಬ್ ಮಾಡೋಣ.
ಸರಿ, ಉಷಕ್ಕಂಗೆ ಒಂದು ಫೋನ್ ಮಾಡಿ ಆಂಟಿ. ಹ್ಞೂ ಸರಿ.
ತಗ.
ಫೋನ್ ಮಾತಾಡ್ಬೇಕು.
ಓ ಓ ಸರಿ ಆಯ್ತು ತಗ. ಇದು ಕ್ಲೀಲಿ ಕ್ಲೀನಾಗಿ ಎಣ್ಣೆ ಬಿಸಿ ಮಾಡಿ ಇದು ಯೂಸ್ ಮಾಡು. ಹಲೋ ರಾಘು, ತಡಿ, ಇಲ್ಲಿ ಮನೇಲಿದ್ದೀನಿ. ಎಲ್ಲಿ ಹೊರ್ಗಡೆ ಇದೆಯಾ? ತಡಿ ಹಂಗಾರೆ ಒಂದು ನಿಮಿಷ, ಆಮೇಲೆ ಮಾಡ್ತೀನಿ, ಬ್ಲಾಗ್ ಮಾಡ್ತಿದ್ದೆ. ಸರಿ ಗೈಸ್, ಈಗ ಆ್ಯಕ್ಚುಲಿ ಈಗ ನಮ್ಮಮ್ಮ ಈಗ ಎಣ್ಣೆ ತಂದ ತಂದವರ ಕೊಕೊನೆಟ್ ಆಯಿಲ್ ಅಲ್ಲ, ಪ್ಯಾರಾಚೂಟ್ ಆಯಿಲ್ ಇದು. ಇದ್ರ ಒಳಗಡೆ ಬರೀ ಜೊತೆಗೆ ಎರಡು ಕ್ಯಾಪ್ಸೂಲ್ ಹಾಕೋರೆ. ಇವಾಗ ನಾನು ತಗೊಂಡು ಬಂದಲ್ಲ ಮೆಡಿಕಲಿಂದ, ನೋಡಿ ಇದೆ. ಇದು ಆ್ಯಕ್ಚುಲಿ ನಾನು ಮುಂಚೆ ಹಂಗೆ ಹಚ್ತಿದ್ದೆ ಒಂದು ಸುಮಾರು ತಿಂಗಳಿಂದೇನೆ ಅನ್ಕೊಳ್ಳಿ. ಇದು ಇದು ಖಾಲಿ ಆಯಿತು ಅಂತ ನಾನು ಇದನ್ನು ಹಚ್ಚೋದು ಬಿಟ್ಟೆ, ಮತ್ತೆ ಸ್ವಲ್ಪ ನೆಗ್ಲೆಕ್ಟು ಮಾಡಿದೆ. ಗೈಸ್, ನಮ್ಮ ಅಪ್ಪನ ಇವಾಗ ಬಂದರು. ಶೆಡ್ಡಿನ ಲೈಟು ಕರೆಂಟ್ ಇಲ್ವಾ? ಯಾರು ಹಾಕಿಲ್ಲ ಶೆಡ್ ಲೈಟ್. ಅದೇನು ಪಾಪ ಕವರಲ್ಲಿ? ಗೈಸ್, ನಮ್ಮಮ್ಮ ಎಣ್ಣೆ ಹಚ್ಚಕ್ಕೆ ಇಲ್ಲಿ ಹೊರಗಡೆ ಕರ್ಕೊಂಡು ಬಂದವ್ರೆ. ಸದ್ಯ ಬಿಡಿ, ಒಳಗಡೆ ಸ್ವಲ್ಪ ಸೆಕೆ ಆಗ್ತಿತ್ತು, ಇಲ್ಲಿ ಸ್ವಲ್ಪ ತಣ್ಣಗಾದ್ರು ಅದು ಸ್ವಲ್ಪ ಗಾಳಿ ಬೀಸ್ತೈತೆ.
for you. Ooh, I'll always be around when you need someone to carry you. If you are in the
guys, actually last vlog ಮತ್ತೆ ಅದ್ರ ಲಾಸ್ಟ್ ವ್ಲಾಗಿಗೂ ಒಂದು ಮೂರ್ನಾಲ್ಕು ಜನ ಕಮೆಂಟ್ ಹಾಕಿದ್ರು. ಏನಂತ ಅಂದ್ರೆ, ಬ್ರೋ ಆರ್ ಎಕ್ಸ್ ಇಂದು ಒಂದು ಕ್ಲೀನಾಗಿ ಒಂದು ವಿಡಿಯೋ ಮಾಡಿ, ಅದ್ರ ಬಗ್ಗೆ ಹೇಳಿ, ಮತ್ತೆ ನಿಮ್ಮ ಅಪ್ಪನ ಜೊತೆನೂ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಹಾಕಿದ್ರಿ. ಆಕ್ಚುಲಿ ಏನಂದ್ರೆ ಆರ್ ಎಕ್ಸ್ ಬುಲೆಟ್ ಇದೆಲ್ಲ ಗಾಡಿ ನಮ್ ನಮ್ಮಪ್ಪ ತೆಗ್ಯದೆ ಅಪರೂಪ ಶೆಡ್ಡಿಂದ. ಒಂದ್ಸಲ ತೆಗೆದ್ರೆ ಮತ್ತೆ ಏನ್ ಒಂದ್ ಒಂದ್ ತಿಂಗಳು ಎರಡ್ ತಿಂಗಳು ಗ್ಯಾಪ್, ಮತ್ತೆ ತೆಗ್ಯೋದೇ ಇಲ್ಲ. ಈಗ ಈಗ ಮತ್ತೆ ಈಗ ರೀಸೆಂಟ್ ಆಗಿ ತೆಗ್ದಿದ್ರ ಮತ್ತೆ ಇವಾಗ ಶೆಡ್ಡಿಗೆ ಹಾಕೋರೆ.
ಈಗ ಮತ್ತೆ ತೆಗೆಯೋದು ಸ್ವಲ್ಪ ಲೇಟ್. ಸೊ ಅದಕ್ಕೆ ಅದು ವಿಡಿಯೋ ಏನಾದ್ರು ನಾನು ಅದ್ರ ಬಗ್ಗೆ ಮಾಡಬೇಕು ಅಂದರೆ ಸ್ವಲ್ಪ ದಿನ ಅಂದರೆ ಸ್ವಲ್ಪ ಲೇಟೆ. ಅಂದರೆ ಅದು ಯಾವಾಗ ತೆಗಿತಾರೆ ಯಾವಾಗ ಬೇಕಿದ್ರೆ ವಿಡಿಯೋ ಮಾಡ್ತೀನಿ ಗೈಸ್. ಯಾವ್ದಮ್ಮ ಸಾಂಬಾರ್ ಇದು? ಸೊಪ್ಪು ಸಾಂಬಾರಾ? ಗೈಸ್, ನಮ್ಮಮ್ಮ ಈಗ ಊಟ ಎಲ್ಲ ರೆಡಿ ಮಾಡ್ತಾರೆ. ಇವಾಗ ಊಟ ಮುದ್ದೆ ಮತ್ತೆ ಸೊಪ್ಪಿನ ಸಾಂಬಾರಂತೆ. ಆಹಾ, ಜೊತೆಗೆ ಮಾವಿನ ಹಣ್ಣು, ಸಾಂಬಾರಿಗೆ ತುಪ್ಪ ಜೊತೆಗೆ ಮಾವಿನ ಹಣ್ಣು ಚಿಂದಿ ಅನ್ಕೊಳ್ಳಿ.
ಜೊತೆಗೆ ಮಾವಿನ ಹಣ್ಣು.
ಓಕೆ, ಜೊತೆಗೆ ಬ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching.
Okay, bye.
Ooh, I'll never let you down. All my life I will be there for you. Ooh, I'll always be around when you need someone to carry you. If you're looking for someone to hold, I'll be there to pull you close. Ooh, I'll never let you down. All my life.